ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನೋಡೋಣ ಕುಂಬಳಕಾಯಿ ಬೀಜದ ಅಚ್ಚರಿಯ ಉಪಯೋಗಗಳನ್ನು. ಇಷ್ಟು ಚಿಕ್ಕ ಬೀಜದಲ್ಲಿ ಎಷ್ಟು ದೊಡ್ಡ ಆರೋಗ್ಯದ ಗುಟ್ಟು ಅಡಗಿದೆ ಗೊತ್ತಾ? ಹಾಗಾದರೆ ಬನ್ನಿ, ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಈ ಬೀಜದ ಲಾಭಗಳನ್ನು. ಮೊದಲು ಕುಂಬಳಕಾಯಿ ಬೀಜದಲ್ಲಿ ಏನಿದೆ ಅಂತ ತಿಳ್ಕೋಬೇಕು. ಇವುಗಳಲ್ಲಿ ಪ್ರೋಟೀನ್, ಮೆಗ್ನೀಷಿಯಂ, ಐರನ್, ಜಿಂಕ್ ಮತ್ತು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳು ತುಂಬ ಪ್ರಮಾಣದಲ್ಲಿ ಇರುತ್ತವೆ. ಈ ಅಂಶಗಳು ನಮ್ಮ ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಪ್ರತಿದಿನ ಕೆಲವೇ ಕುಂಬಳಕಾಯಿ ಬೀಜ ತಿಂದರೆ ಹೃದಯದ ಆರೋಗ್ಯ ಕಾಪಾಡಬಹುದು. ಇವು ರಕ್ತದ ಒತ್ತಡವನ್ನು ನಿಯಂತ್ರಣದಲ್ಲಿ ಇಡುತ್ತವೆ ಹಾಗೂ ಕೊಲೆಸ್ಟ್ರಾಲ್ ಮಟ್ಟವನ್ನು ಸಮತೋಲನದಲ್ಲಿಡುತ್ತವೆ. ಈ ಬೀಜಗಳಲ್ಲಿ ಟ್ರಿಪ್ಟೋಫಾನ್ ಅನ್ನುವ ಅಮಿನೋ ಆಮ್ಲ ಇರುತ್ತದೆ. ಇದು ಮೆದುಳಿನಲ್ಲಿ ಸೆರೋಟೋನಿನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಅದರ ಫಲ ಉತ್ತಮ ನಿದ್ರೆ ಹಾಗೂ ಮನಃಶಾಂತಿ. ಕುಂಬಳಕಾಯಿ ಬೀಜದ ತೈಲವನ್ನು ಬಳಸಿದರೆ ಚರ್ಮ ಮೃದುವಾಗಿ, ಕೂದಲು ಗಟ್ಟಿ ಹಾಗೂ ಹೊಳೆಯುವಂತೆ ಕಾಣುತ್ತದೆ. ಇದರಲ್ಲಿ ಇರುವ ವಿಟಮಿನ್ ಇ ಮತ್ತು ಜಿಂಕ್ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತವೆ. ಈ ಬೀಜಗಳನ್ನು ಕಚ್ಚಾಗಿ ತಿನ್ನಬಹುದು ಅಥವಾ ಹುರಿದು ತಿಂಡಿ ರೂಪದಲ್ಲೂ ತೆಗೆದುಕೊಳ್ಳಬಹುದು. ಸ್ಮೂತಿ, ಸಲಾಡ್ ಅಥವಾ ಯೋಗರ್ಟ್ಗೂ ಸೇರಿಸಬಹುದು.